Hello my dear beautiful souls, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ಜೊತೆ ನಾನು ಬಂದಿದ್ದೀನಿ. ಎಸ್, ಹೌದು, ಅದೇನಪ್ಪ ಅಂತ ಅಂದರೆ ಎಸ್ ಅಕ್ಷರದಲ್ಲಿ ಹುಟ್ಟಿರುವಂಥ ವ್ಯಕ್ತಿಯ ವ್ಯಕ್ತಿತ್ವದ ಕಿರುಪರಿಚಯವನ್ನು ನಾವು ನಮ್ಮ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇವೆ. ನಿಮ್ಮ ಸುತ್ತಮುತ್ತ ಇರೋರು ಹಾಗೆ ನಿಮ್ಮ ಹೆಸರು ಎಸ್ನಿಂದ ಸ್ಟಾರ್ಟ್ ಆಗ್ತಾ ಇದ್ದರೆ ದಯಮಾಡಿ ಈ ವಿಡಿಯೋನ ಅವರಿಗೂ ಶೇರ್ ಮಾಡಿ, ಹಾಗೆ ನೀವೂ ಕೇಳಿ. ಈ ಎಸ್ ಅಕ್ಷರದಲ್ಲಿ ಹುಟ್ಟಿರೋರನ್ನ the fine ocean ಸೋಲ್ ಅಂತ ಕರೀತಾರೆ. ಹೌದು, ಯಾಕೆ ಅಂತ ಅಂದರೆ ಇವರಿಗೆ ಎಷ್ಟೇ ನೋವಾದರೂ ಅವರ ಹೃದಯ ಹಾಗೆ ಮನಸ್ಸಲ್ಲಿ ಒಂದು ಧ್ವನಿ ಇರುತ್ತೆ. ಅದು ನೆವರ್ ಗಿವ್ ಅಪ್ ಅನ್ನೋ ಒಂದು ಮೈಂಡ್ಸೆಟ್ ಆಗಿರುತ್ತೆ. ಅದಕ್ಕೆ ಈ ಎಸ್ ಅಕ್ಷರದವರನ್ನ ಫೈನ್ ಓಷನ್ ಸೋಲ್ ಅಂತ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕರೆಯೋದು. ಈ ಎಸ್ ಆತ್ಮಕ್ಕೆ ನೆರಳು ಇಲ್ಲ, ಇದು ಒಂದು ಸಿಡಿಲಿನ ಹೆಜ್ಜೆ ಅಂತ ಹೇಳ್ಬೋದು. ನೀವು ಜೀವನದಲ್ಲಿ ಬಿದ್ದರೂ ಕೂಡ ಭೂಮಿ ಸಿಡಿದುವಂತೆ ಕಂಪಿಸುವಂತೆ ಎದ್ದೇಳ್ತೀರಾ. ಒಂದು ರೀತಿ ನೆವರ್ ಗಿವ್ ಅಪ್ ಮೈಂಡ್ಸೆಟ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಿಲ್ಲ. ಇನ್ನು ಈ ಎಸ್ ಅಕ್ಷರದವರ ಮಾತು ವೆಪನ್ ಅಂತ ಹೇಳ್ಬೋದು. ಇವರ ಕಣ್ಣು ರ್ಯಾಡರ್ ಥರ ಮೌನವಾಗಿ ಎಲ್ಲಾನು ಅಬ್ಸರ್ವ್ ಮಾಡ್ತಾರೆ, ಆದರೆ ಅದು ಯಾರಿಗೂ ಗೊತ್ತಾಗಲ್ಲ. ಒಂಥರ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬೋದು. ಇನ್ನು ಈ ಎಸ್ ಅಕ್ಷರದವರ ಇಂಟ್ಯೂಷನ್, ಅಂತಃಪ್ರಜ್ಞೆ, ಸಿಕ್ಸ್ ಸೆನ್ಸ್ ಇದೆಯಲ್ಲ, ಸಖತ್ತಾಗಿ ವರ್ಕ್ ಆಗತ್ತೆ. ಹಾಗೆ ಇವರನ್ನು ಯಾರು ಕೂಡ ಅಷ್ಟು ಈಸಿಯಾಗಿ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಇವರು ತುಂಬ ಅಂದರೆ ತುಂಬ ಶಾರ್ಪ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ನಿಮ್ಮ ಜನ್ಮ ದಿನಾಂಕವನ್ನು ಹೇಳಿ, ನಾವು ನಿಮ್ಮ ಕರ್ಮ ರಹಸ್ಯವನ್ನು ಹೇಳ್ತೀವಿ. ನಿಮ್ಮ ಜೀವನದ ತಿರುವು ಯಾವಾಗ ಬರುತ್ತದೆ, ನಿಮ್ಮ ಆತ್ಮದ ಪಥ ಏನು, ನೀವು ಯಾವಾಗ ಯಶಸ್ಸು ಕಾಣ್ತೀರಾ? ಕೇವಲ ನಿಮ್ಮ ಜನ್ಮ ದಿನಾಂಕವನ್ನು ತಿಳಿಸಿ ನಿಖರ ಜಾತಕ ವಿಶ್ಲೇಷಣೆಯನ್ನು ಪಡೆಯಿರಿ. PARIKSHITH ASTRO ಯಾವಾಗಲೂ ಸಿದ್ಧವಿದೆ. ನಿಮ್ಮ ಬದುಕಿನ ಬ್ಲೂ ಪ್ರಿಂಟ್, ನೀಲಿನಕ್ಷೆ ನಿಮ್ಮ ಜಾತಕದಲ್ಲಿ ಅಡಗಿದೆ. ಇನ್ನು ಈ ಎಸ್ ಅಕ್ಷರದಲ್ಲಿ ಹುಟ್ಟಿದವರ ಒಂದು ಜ್ಯೋತಿಷ್ಯ ರಹಸ್ಯಗಳನ್ನು ನಾವು ಈ ರೀತಿಯಾಗಿ ತಿಳಿಸ್ಕೊಡ್ತಾ ಇದ್ದೇವೆ. ಇವರು ಬಯಸದೆ ಯಾರಿಗೂ ನೋವು ಕೊಡೋದಿಲ್ಲ. ಈ ಎಸ್ ಅಂದ್ರೇ ಮೌನ, ಶಕ್ತಿ, ಕರ್ಮ, ಶುದ್ಧೀಕರಣ ಅಂತ ಹೇಳ್ಬೋದು. ಜೀವನದಲ್ಲಿ ಇವರಿಗೆ ಪ್ರಾರಂಭದಿಂದನೂ ತುಂಬ ಕಷ್ಟ ಇರತ್ತೆ. ಕಷ್ಟಪಟ್ಟು ಪ್ರತಿ ಹಂತದಲ್ಲೂ ಕಷ್ಟ ನೋವನ್ನು ಅನುಭವಿಸ್ತಾ ಅನುಭವಿಸ್ತಾ ಬಂದಿರ್ತಾರೆ. ಆದರೆ ಅಂತ್ಯದಲ್ಲಿ ಅವರು ದೊಡ್ಡ ಯಶಸ್ಸನ್ನು ಕಾಣ್ತಾರೆ. ಈ ಎಸ್ ಅಕ್ಷರದಲ್ಲಿ ರೂಲ್ ಆಗ್ತಿರೋರಿಗೆ ಶನಿಯ ಪರೀಕ್ಷೆ ತುಂಬಾ ಇರುತ್ತೆ. ಆದರೆ ಅದು ಇವರನ್ನು ವಜ್ರದಂತೆ ತುಂಬ ಬಲಿಷ್ಠರನ್ನಾಗಿ ಮಾಡಿಸುತ್ತೆ. ಹಾಗೆ ಈ ಎಸ್ ಅಕ್ಷರದವರು ಮೌನ ಪ್ರಿಯರು ಅಂತ ಹೇಳಿದ್ರೆ ತಪ್ಪಿಲ್ಲ. ಆದರೆ ಮನಸ್ಸಿನಲ್ಲಿ ಬೆಂಕಿಯಂತೆ ಉರಿತಾ ಇರ್ತಾರೆ. ಇವರು ತಮ್ಮ ಭಾವನೆಗಳನ್ನು ಹೊರಗಿನವರಿಗೆ ಯಾವತ್ತೂ ತೋರಿಸ್ಕೊಳ್ಳಲ್ಲ. ಹಾಗೆ ಅವರೊಳಗೆ ಒಂದು ಅಸಾಧಾರಣವಾದಂಥ ಶಕ್ತಿ ಇರುತ್ತದೆ. ಈ ಎಸ್ ಅಕ್ಷರದವರು ಒಮ್ಮೆ ನಂಬಿದ್ರೆ ಜೀವನ ಪರ್ಯಂತ ಆ ಟ್ರಸ್ಟ್ನ ಉಳಿಸ್ಕೋತಾರೆ. ಹಾಗೆ ಆದರೆ ಸ್ವಲ್ಪ ಮೋಸ ಕಂಡು ಬಂತು ಅಂದರೆ ಶಾಶ್ವತವಾಗಿ ಅವರಿಂದ ದೂರ ಆಗೋಗ್ಬಿಡ್ತಾರೆ. ಎಸ್ ಅಕ್ಷರದವರು ಒಮ್ಮೆ ಏನಾದರೂ ಅಂದ್ಕೊಂಡ್ರೆ ಅದನ್ನು ಸಾಧಿಸೋವರೆಗೂ ಸುಮ್ಮನಿರೋದೇ ಇಲ್ಲ. ಹಾಗೆ ಇವರು ಒಂಥರ ಆತ್ಮಾವಲೋಕಿಗಳು ಅಂತ ಹೇಳ್ಬೋದು. ತುಂಬ ಸ್ಟ್ರಾಂಗ್ ಇಂಟ್ಯೂಷನ್, ಸಿಕ್ಸ್ ಸೆನ್ಸ್ ಇರುವಂಥ ಪರ್ಸ್ನಾಲಿಟಿ ಈ ಎಸ್ ನಂಬರ್ನವ್ರದ್ದು, ಎಸ್ ಲೆಟರ್ನವ್ರದ್ದು. ಹಾಗೆ ಇವರಲ್ಲಿ ಕೆಲವು ಹಿಡನ್ ಫೀಲಿಂಗ್ಸ್ ಇರ್ತವೆ, ಹಿಡನ್ ಇಶ್ಯೂಸ್ ಇರ್ತಾರೆ. ತುಂಬ ರಹಸ್ಯಮಯವಾದ ಜೀವನವನ್ನು ನಡೆಸ್ತಾ ಇರ್ತಾರೆ ಆ್ಯಂಡ್ ಯಾವಾಗಲೂ ಕೂಡ ಲೋನ್ಲಿ ಫೀಲ್ ಮಾಡ್ತಾ ಇರ್ತಾರೆ. ಈ ಒಂಟಿತನ ಅವರ ಶಕ್ತಿ ನಿರ್ಮಾಣದ ಹಂತ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಿಲ್ಲ. ಇನ್ನು ಇವರ ನಗುವಿನಲ್ಲಿ, ಆ ಮಾತಿನ ಧಾಟಿಯಲ್ಲಿ, ಕಣ್ಣಿನ ಆಳದಲ್ಲಿ ಒಂದು ಅಜ್ಞಾತ ಆಕರ್ಷಣೆ ಇರುತ್ತೆ. ಇನ್ನು ಇವರು ಬಹಳ ಬೇಗ ಎಮೋಷ್ನಲ್ ಆಗಿಬಿಡ್ತಾರೆ, ಜನರನ್ನು ಸುಲಭವಾಗಿ ನಂಬ್ತಾರೆ. ಕೋಪ ಬಂತು ಅಂದರೆ ಜ್ವಾಲಾಮುಖಿ ಅಷ್ಟೆ. ಸೊ ಇನ್ನು ಇವರು ಹಳೆ ನೋವಿಂದ ಬಹಳ ನಿಧಾನಗತಿಯಲ್ಲಿ ಹೊರಬರ್ತಾರೆ. ತುಂಬ ಟೈಮ್ ತಗೊಳ್ತಾರೆ ಕಮ್ ಔಟ್ ಆಗಲಿಕ್ಕೆ. ನಿಮಗೆ ಇದೇ ರೀತಿ ಸಾಕಷ್ಟು ವಿಷಯಗಳು ಎಸ್ ಲೆಟರ್ನವರ ಬಗ್ಗೆ ಬೇಕು ಅಂದರೆ ನಮ್ಮ ಪಾರ್ಟ್ ಟು ಬೇಕು ಅಂತ ಕಮೆಂಟ್ ಮಾಡಿ. ಇನ್ನು ಇನ್ಡೆಪ್ತ್ ಆಗಿ ಸಾಕಷ್ಟು ಸೀಕ್ರೆಟ್ ಡೀಟೇಲ್ಸ್ಗಳನ್ನು ನಾವು ತಿಳಿಸ್ಕೊಡ್ತೇವೆ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ಲರೊಟ್ಟಿಗೆ ಶೇರ್ ಮಾಡಿ. Thank you.